ಬಿಗ್ ಬಾಸ್ ಕ್ಲೈಮ್ಯಾಕ್ಸ್ನಲ್ಲಿ ಸೋತ ತ್ರಿವಿಕ್ರಮ್ ಅವರು ಇವರ ಬಿಗ್ ಬಾಸ್ ಮನೆಯ ವಿನ್ನರ್ ಯಾರು? ಈ ಪ್ರಶ್ನೆಗೆ ಕೊನೆಗೆ ಉತ್ತರ ಸಿಕ್ಕಿದೆ. ಬಿಗ್ ಬಾಸ್ ಸೀಸನ್ ಇಲೆವೆನ್ಗೆ ತೆರೆ ಬಿದ್ದಿದೆ. ಹನುಮಂತ ಮತ್ತು ತ್ರಿವಿಕ್ರಮ್ ನಡುವೆ ಯಾರು the best ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಬದಲಿಗೆ ಹನುಮಂತ ಅನ್ನೋದು ಈ ಕ್ಷಣದ ಬ್ರೇಕಿಂಗ್ ಸುದ್ದಿ. ನಿಜ, ಪಂದ್ಯ ಅಂದ ಮೇಲೆ ಅಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಸೋಲನ್ನು ಸ್ಪರ್ಧಾತ್ಮಕವಾಗಿ ತೆಗೆದುಕೊಳ್ಳುವ ಭಾವನೆ ಇರಬೇಕಷ್ಟೇ. ಬಿಗ್ ಬಾಸ್ ವೇದಿಕೆಯಲ್ಲಿ ತ್ರಿವಿಕ್ರಮ್ ಈ ಗುಣದ ಪ್ರದರ್ಶನವನ್ನು ಮಾಡಿದರು. ಸೋತರೂ ಕೂಡ ಮುಗುಳುನಗೆಯೊಂದಿಗೆ ಹನುಮಂತನ ಗೆಲುವನ್ನು ಸಂಭ್ರಮಿಸಿದರು. ಹನುಮಂತ ಈ ಕಾರ್ಯಕ್ರಮದಲ್ಲಿ ಗೆಲ್ಲುವ ಅರ್ಹತೆಯನ್ನು ಹೊಂದಿರುವ ನಿಜವಾದ ವ್ಯಕ್ತಿ ಎಂದು ತ್ರಿವಿಕ್ರಮ್ ಹೇಳಿದ್ದಾರೆ. ಇನ್ನು ಸಾಮಾನ್ಯವಾಗಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆಯ ದಿನ ಸ್ಪರ್ಧಿಗಳು ಹಾಕಿಕೊಳ್ಳುವ ಬಟ್ಟೆಯ ಮೇಲೆ ಗೆಲುವನ್ನು ಯಾರು ಎನ್ನುವುದು ಆರಾಮವಾಗಿ ಹೇಳಬಹುದು ಎನ್ನುವ ಮಾತು ಈ ವರ್ಷ ಕೇಳಿಬಂದಿತ್ತು. ಸಂಶೋಧನೆಯನ್ನು ಮಾಡಿ ಹಳೆಯ ಸೀಸನ್ ಉದಾಹರಣೆಯನ್ನು ಕೂಡ ನೀಡಲಾಗಿತ್ತು. ಈ ಥಿಯರಿ ಅಡಿ ಅನೇಕರು ಈ ವರ್ಷ ತ್ರಿವಿಕ್ರಮ್ಗೆ ಕಪ್ಪು ಮುಡಿಯುತ್ತಿದೆ ಗ್ಯಾರಂಟಿ ಎಂದೇ ಅಂದುಕೊಂಡಿದ್ದರು. ತ್ರಿವಿಕ್ರಮ್ ಧರಿಸುವ ಜಾಕೆಟ್ನಲ್ಲಿ ಪಕ್ಷಿಯ ರೆಕ್ಕೆ ಚಿತ್ರವನ್ನು ಡಿಸೈನ್ ಮಾಡಲಾಗಿತ್ತು. ಇನ್ನು ಕಾಕತಾಳೀಯ ಎನ್ನುವಂತೆ ಈ ಬಾರಿ ವಿನ್ನರ್ ಟ್ರೋಫಿಯಲ್ಲಿ ಕೂಡ ಪಕ್ಷಿಯ ರೆಕ್ಕೆಯ ಚಿತ್ರವನ್ನು ಡಿಸೈನ್ ಮಾಡಲಾಗಿತ್ತು. ಹೀಗೆ ವಿನ್ನರ್ಗಾಗಿ ಆ ಬಟ್ಟೆಯನ್ನು ಡಿಸೈನ್ ಮಾಡಲಾಗಿದೆ ಎನ್ನುವ ಮಾತುಗಳು ಕೇಳಿಬಂದಿದ್ದವು. ವರದಿಗಳು ಕೂಡ ಪ್ರಸಾರ ಆಗಿದ್ದವು. ಆದರೆ ಈ ವಾದವನ್ನು ಈ ಬಾರಿ ಬಿಗ್ ಬಾಸ್ ಸುಳ್ಳು ಮಾಡಿತು. ತ್ರಿವಿಕ್ರಮ್ ಬಟ್ಟೆಯ ಮೇಲೆ ರೆಕ್ಕೆ ಇದ್ದರೂ ಕೂಡ ರೆಕ್ಕೆಯುಳ್ಳ ಟ್ರೋಫಿ ಹನುಮಂತನ ಪಾಲಾಯಿತು. ಇನ್ನು ತ್ರಿವಿಕ್ರಮ್ ಕೈಯಿಂದ ಕಪ್ ಜಾರಿ ಬೆನ್ನಲ್ಲೇ ಅನೇಕರು ತಮ್ಮ ತಮ್ಮ ಅಭಿಪ್ರಾಯವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳುತ್ತಿದ್ದಾರೆ. ಇನ್ನುಳಿದಂತೆ ತ್ರಿವಿಕ್ರಮ್ ಯಾವಾಗಲೂ ಕೇವಲ ಲೆಕ್ಕಾಚಾರ ಹಾಕುವುದರಲ್ಲೇ ಕಾಲಹರಣ ಮಾಡಿದರು. ಯಾರು ಎಲಿಮಿನೇಟ್ ಮಾಡಬೇಕು, ಯಾರು ಸ್ಟ್ರಾಂಗ್, ಯಾರು ವೀಕ್ ಎಂದು ಈ ಕುರಿತು ಹೆಚ್ಚು ತಲೆಕೆಡಿಸಿಕೊಂಡರು. ಇದರಿಂದಾಗಿ ಹನುಮಂತನಿಗೆ ಒಂದು ಹೆಜ್ಜೆ ತ್ರಿವಿಕ್ರಮ್ ಹಿಂದೆ ಉಳಿದರು ಎನ್ನುವ ಮಾತನ್ನು ಕೂಡ ಸದ್ಯ ಅನೇಕರು ಹೇಳುತ್ತಿದ್ದಾರೆ. ಅಂದಹಾಗೆ ತ್ರಿವಿಕ್ರಮ್ ಮಧ್ಯಮ ವರ್ಗದ ಕುಟುಂಬದ ಹುಡುಗ. ಸಿನಿಮಾ ಮತ್ತು ಧಾರಾವಾಹಿಯಲ್ಲಿ ಮಿಂಚಬೇಕು ಎನ್ನುವುದು ಇವರ ಬಹುದೊಡ್ಡ ಕನಸು. ಎಂಬ ಕುದುರೆಯ ಬೆನ್ನೇರಿ ಈಗಾಗಲೇ ಒಂದೊಂದು ಮೆಟ್ಟಿಲನ್ನು ಏರುತ್ತಿರುವ ತ್ರಿವಿಕ್ರಮ್ ಅವರಿಗೆ ಬಿಗ್ ಬಾಸ್ ನಿಜಕ್ಕೂ ಒಳ್ಳೆಯ ವೇದಿಕೆಯಾಗಿತ್ತು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. Thanks for watching video. Please like, share and subscribe our channel for more videos.